Senior citizen saving scheme ಹೆಸರಿಂದಾನೇ ಗೊತ್ತಾಗುತ್ತೆ, ಇದು ಕೇವಲ ಸೀನಿಯರ್ ಸಿಟಿಸನ್ಸ್ಗೋಸ್ಕರ ಗವರ್ಮೆಂಟ್ ಇಂದ ಲಾಂಚ್ ಆಗಿರೋ ಸ್ಕೀಮ್ ಅಂತ. ಇದರ ಐದು ಅಮೇಸಿಂಗ್ ಫೀಚರ್ಸ್ ಏನಂದ್ರೆ, ಮೊದಲನೇದು, ಇದರ ರಿಟರ್ನ್ಸ್ ಗವರ್ಮೆಂಟ್ ಬ್ಯಾಕ್ಡ್ ಆಗಿರುತ್ತೆ. ಎರಡನೇದು, ಸೆಕ್ಷನ್ 80Cಲಿ ನಿಮ್ಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. ಮೂರನೇದು, ಬೆಟರ್ ರಿಟರ್ನ್ಸ್. ಸೊ ಬೇರೆ ಡೆಟ್ ಇನ್ಸ್ಟ್ರೂಮೆಂಟ್ಸ್ಗೆ ಕಂಪೇರ್ ಮಾಡಿದ್ರೆ ಇದರ ರಿಟರ್ನ್ಸ್ ಬೆಟರ್ ಇದೆ. ನಾಲ್ಕನೇದು, ಇದು ತುಂಬಾ ಅಫೋರ್ಡಬಲ್. ಐದನೇದು, ಇದರಲ್ಲಿ ಯಾವುದೇ ಲಾಕ್ ಇನ್ ಪೀರಿಯಡ್ ಇಲ್ಲ. ಹಾಗೆ ಏಪ್ರಿಲ್ ಮತ್ತೆ ನವೆಂಬರ್ 2023ರಲ್ಲಿ ಇದಕ್ಕೆ ಎಷ್ಟೊಂದು ಹೊಸ ಅಮೆಂಡ್ಮೆಂಟ್ಸ್ ಆಗಿದೆ. ಇದರಿಂದ ಈ ಸ್ಕೀಮ್ ಇನ್ನೂ ಜಾಸ್ತಿ ಅಟ್ರಾಕ್ಟಿವ್ ಆಗಿದೆ. ಸೊ ಈ ವಿಡಿಯೋದಲ್ಲಿ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ನ ಆರು ಫೀಚರ್ ಹಾಗೆ ಆರು ಅಮೆಂಡ್ಮೆಂಟ್ ನ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಇದು Investing in Government Schemes video series ನ ನಾಲ್ಕನೇ ಎಪಿಸೋಡ್. ಇದಕ್ಕೂ ಮುಂಚೆ ನಾವು ಮೂರ್ ಎಪಿಸೋಡ್ ಡಿಸ್ಕಸ್ ಮಾಡಿದ್ವಿ. ಅದರಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನಾ, ಕಿಸಾನ್ ವಿಕಾಸ್ ಪತ್ರ ಹಾಗೆ ನ್ಯಾಷನಲ್ ಸೇವಿಂಗ್ ಸ್ಕೀಮ್ ಸರ್ಟಿಫಿಕೇಟ್ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ವಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಹಾಯ್, ನಾನು ಸಿಂಧು. Zerodha Varsity ವಿಡಿಯೋಸ್ಗೆ ಸ್ವಾಗತ. ಎಲ್ಲದಕ್ಕಿಂತ ಮೊದಲನೇ ಫೀಚರ್ ಏನಂದ್ರೆ, ಯಾರು ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಅಂತ. ಮೊದಲನೇ ಪಾಯಿಂಟ್ ಏನಂದ್ರೆ, ಯಾರ ವಯಸ್ಸು 60ಕ್ಕಿಂತ ಜಾಸ್ತಿ ಇದೆಯೋ ಅವರು ಈ ಸ್ಕೀಮ್ ಅಲ್ಲಿ ಅಪ್ಲೈ ಮಾಡ್ಬೋದು. ಎರಡನೇದು, ಯಾರ ವಯಸ್ಸು 55ಕ್ಕಿಂತ ಜಾಸ್ತಿ ಹಾಗೆ 60ಕ್ಕಿಂತ ಕಡಿಮೆ ಇರುತ್ತೋ ಅವರು ಈ ಸ್ಕೀಮ್ಗೆ ಅವರ ರಿಟೈರ್ಮೆಂಟ್ ಬೆನಿಫಿಟ್ ಸಿಕ್ಕ 3 ತಿಂಗಳ ಒಳಗೆ ಅಪ್ಲೈ ಮಾಡಬೇಕು. ಮೂರನೇದು, ಯಾರಾದ್ರೂ ಡಿಫೆನ್ಸ್ ಪರ್ಸನ್ ಆಗಿದ್ದು ಅವರ ವಯಸ್ಸು 50ಕ್ಕಿಂತ ಜಾಸ್ತಿ ಹಾಗೆ 60ಕ್ಕಿಂತ ಕಡಿಮೆ ಇರುತ್ತೋ ಅವರು ಈ ಸ್ಕೀಮ್ಗೆ ಅವರ ರಿಟೈರ್ಮೆಂಟ್ ಬೆನಿಫಿಟ್ ಸಿಕ್ಕ 3 ತಿಂಗಳ ಒಳಗೆ ಅಪ್ಲೈ ಮಾಡಬೇಕು. ಅಮೆಂಡ್ಮೆಂಟ್ ಆಗೋಕ್ಕಿಂತ ಮುಂಚೆ ಒಂದ್ ತಿಂಗಳ ಒಳಗೆ ಅಪ್ಲೈ ಮಾಡ್ಬೇಕಿತ್ತು. ಆದ್ರೆ ಅಮೆಂಡ್ಮೆಂಟ್ ಆದ್ಮೇಲೆ ಇದನ್ನ 3 ತಿಂಗಳಿಗೆ ಇನ್ಕ್ರೀಸ್ ಮಾಡಿದ್ದಾರೆ. ಅಮೆಂಡ್ಮೆಂಟ್ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ ಯಾರು ಇನ್ವೆಸ್ಟ್ ಮಾಡ್ಬೋದು ಅನ್ನೋದಕ್ಕೆ ಹೊಸ ಕ್ಯಾಟಗರಿನ ಸೇರಿಸಿದ್ದಾರೆ. ಅದ್ ಯಾವ್ದಂದ್ರೆ, ಒಬ್ಬ ಗವರ್ಮೆಂಟ್ ಎಂಪ್ಲಾಯಿಯ ಸ್ಪೌಸ್ ಇನ್ ಕೇಸ್ ಅವರ ಪಾರ್ಟ್ನರ್ ವಯಸ್ಸು 50ಕ್ಕಿಂತ ಜಾಸ್ತಿ ಇದ್ದು, ಗವರ್ಮೆಂಟ್ ಎಂಪ್ಲಾಯಿ ಆಗಿದ್ದು, ಅವರು ಡ್ಯೂಟಿಯಲ್ಲಿ ಇದ್ದಾಗ ತೀರ್ಕೊಂಡ್ರೆ ಸ್ಕೀಮ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಇಲ್ಲಿ ಗವರ್ಮೆಂಟ್ ಎಂಪ್ಲಾಯಿ ಅಂದ್ರೆ ಸ್ಟೇಟ್ ಮತ್ತೆ ಸೆಂಟ್ರಲ್ ಗವರ್ಮೆಂಟ್ ಎಂಪ್ಲಾಯಿ. ಉದಾಹರಣೆಗೆ, ಇಂದ್ರಾಳ ಗಂಡನ್ ವಯಸ್ಸು 52, ಹಾಗೆ ಅವರು ಸೆಂಟ್ರಲ್ ಗವರ್ಮೆಂಟ್ ಎಂಪ್ಲಾಯಿ ಆಗಿದ್ದು ಡ್ಯೂಟಿಲಿ ಇದ್ದಾಗ ಡೆತ್ ಆಗುತ್ತೆ. ಈ ಸಂದರ್ಭದಲ್ಲಿ ಇಂದಿರಾ ಈ ಅಕೌಂಟ್ ಓಪನ್ ಮಾಡ್ಬೋದು, ಅದು ಅವಳ ವಯಸ್ಸು 50 ವರ್ಷಕ್ಕಿಂತ ಕಡಿಮೆ ಇದ್ರೂ ಕೂಡ. ನೀವು ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಲ್ಲಿ ಇಂಡಿವಿಜುವಲ್ ಅಥವಾ ಜಾಯಿಂಟ್ ಅಕೌಂಟ್ ಓಪನ್ ಮಾಡ್ಬೋದು. ಆದ್ರೆ ಜಾಯಿಂಟ್ ಅಕೌಂಟ್ ನ ಕೇವಲ ನಿಮ್ ಸ್ಪೌಸ್ ಜೊತೆ ಮಾತ್ರ ಓಪನ್ ಮಾಡ್ಬೋದು. ನೀವು ಜಾಯಿಂಟ್ ಅಕೌಂಟ್ ಓಪನ್ ಮಾಡ್ತಾ ಇದ್ರೆ ಇಬ್ರಲ್ಲಿ ಫಸ್ಟ್ ಪರ್ಸನ್ ಏಜ್ ನ ಅಕೌಂಟ್ ಓಪನ್ ಮಾಡೋ ಎಲಿಜಿಬಿಲಿಟಿಗೆ ಕನ್ಸಿಡರ್ ಮಾಡ್ತಾರೆ. ಉದಾಹರಣೆಗೆ, ರವಿ ಮತ್ತು ರಾಣಿ ಇಬ್ರು ಈ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಲ್ಲಿ ಈ ಜಾಯಿಂಟ್ ಅಕೌಂಟ್ ಓಪನ್ ಮಾಡ್ಬೇಕು ಅನ್ಕೋತಾರೆ. ರವಿದು ಏಜ್ 62, ಹಾಗೆ ರಾಣಿದು ಏಜ್ 58. ಇವರು ಜಾಯಿಂಟ್ ಅಕೌಂಟ್ ಓಪನ್ ಮಾಡ್ಬೋದು, ಯಾಕಂದ್ರೆ ಇದರಲ್ಲಿ ಕೇವಲ ರವಿ ಏಜ್ ಮಾತ್ರ ಕನ್ಸಿಡರ್ ಆಗುತ್ತೆ.
ಇಲ್ಲಿ ರವಿ ಏಜ್ ಮಾತ್ರ ಕನ್ಸಿಡರ್ ಮಾಡೋದ್ರಿಂದ ಅವರೇ ಈ ಅಕೌಂಟ್ಗೆ ಈ ಹೊಣೆಗಾರ ಆಗಿರ್ತಾರೆ. ಹಾಗೆ ನೀವು ಈ ಪರ್ಸನಲ್ ಅಕೌಂಟ್ ನ ಯಾವುದೇ ಪೋಸ್ಟ್ ಆಫೀಸ್ ಅಥವಾ ಆಥರೈಸ್ಡ್ ಬ್ಯಾಂಕ್ ಅಲ್ಲಿ ಓಪನ್ ಮಾಡ್ಬೋದು. ಬನ್ನಿ, ಈಗ ಎರಡನೇ ಫೀಚರ್ ಬಗ್ಗೆ ನೋಡೋಣ, ಅದೇ ಡೆಪಾಸಿಟ್ಸ್. ಡೆಪಾಸಿಟ್ಸ್ ಬಗ್ಗೆ ಮಾತಾಡೋದಾದ್ರೆ, ಇದರ ಮಿನಿಮಮ್ ಡೆಪಾಸಿಟ್ ₹1000, ಹಾಗೆ ಮ್ಯಾಕ್ಸಿಮಮ್ ಡೆಪಾಸಿಟ್ ಅಮೌಂಟ್ 30 ಲಕ್ಷ. ಅಮೆಂಡ್ಮೆಂಟ್ ಆಗೋಕ್ಕಿಂತ ಮುಂಚೆ ಈ ಮ್ಯಾಕ್ಸಿಮಮ್ ಡೆಪಾಸಿಟ್ ಅಮೌಂಟ್ ಕೇವಲ 15 ಲಕ್ಷ ಇತ್ತು. ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಲ್ಲಿ ನೀವು ಕೇವಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾತ್ರ ಮಾಡ್ಬೋದು. ಹಾಗೆ ಮಲ್ಟಿಪಲ್ ಅಕೌಂಟ್ಸ್ ನ ಕೂಡ ಓಪನ್ ಮಾಡ್ಬೋದು. ನೀವು ಮಲ್ಟಿಪಲ್ ಅಕೌಂಟ್ಸ್ ನ ಓಪನ್ ಮಾಡ್ಬೋದಾದ್ರೂ ಕೂಡ ನೀವು ಇಂಡಿವಿಜುವಲ್ ಆಗಿ 30 ಲಕ್ಷಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡಕ್ಕಾಗಲ್ಲ. ನೀವೇನಾದ್ರೂ ನಿಮ್ ಸ್ಪೌಸ್ ಜೊತೆ ಇನ್ನೊಂದು ಜಾಯಿಂಟ್ ಅಕೌಂಟ್ ಕೂಡ ಓಪನ್ ಮಾಡಿದ್ರೆ, ಈ ಎರಡ್ ಸಿಚುವೇಶನ್ ಅಲ್ಲಿ ನಿಮ್ ಇಂಡಿವಿಜುವಲ್ ಟೋಟಲ್ 30 ಲಕ್ಷಕ್ಕಿಂತ ಜಾಸ್ತಿ ಇರೋ ಹಾಗಿಲ್ಲ. ಇಬ್ರದ್ದು ಟೋಟಲ್ ನೋಡೋದಾದ್ರೆ 60 ಲಕ್ಷಕ್ಕಿಂತ ಜಾಸ್ತಿ ಇರೋ ಹಾಗಿಲ್ಲ. ಹಾಗೆ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಲ್ಲಿ ನಿಮ್ಗೆ ಸೆಕ್ಷನ್ 80Cಲಿ 1.5 ಲಕ್ಷ ತನಕ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. ಮೂರನೇ ಫೀಚರ್ ಬಗ್ಗೆ ನೋಡೋದಾದ್ರೆ, ಅದು ನಿಮ್ ರಿಟರ್ನ್ಸ್, ಅಂದ್ರೆ ಇಂಟ್ರೆಸ್ಟ್ ರೇಟ್. ಸೆಪ್ಟೆಂಬರ್ 2024ರ ಕ್ವಾರ್ಟರ್ ತನಕ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ದು ಇಂಟ್ರೆಸ್ಟ್ ರೇಟ್ 8.2%. ಈ ಇಂಟ್ರೆಸ್ಟ್ ರೇಟ್ ಪ್ರತಿ ಕ್ವಾರ್ಟರ್ ಚೇಂಜ್ ಆಗುತ್ತೆ. ಆದ್ರೆ ನೀವ್ ಯಾವ ಕ್ವಾರ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರೋ ಅದೇ ಇಂಟ್ರೆಸ್ಟ್ ರೇಟ್ ನಿಮ್ ಮೆಚುರಿಟಿ ತನಕ ಅಪ್ಲೈ ಆಗುತ್ತೆ. ನೀವು ಮುಂಚೆ ಇದರ ಇಂಟ್ರೆಸ್ಟ್ ರೇಟ್ ಎಷ್ಟಿತ್ತು, ಫ್ಯೂಚರ್ ಅಲ್ಲಿ ಎಷ್ಟಿರ್ಬೋದು ಅನ್ನೋದನ್ನ ನೋಡ್ಬೇಕಂದ್ರೆ ನೀವು NIC website ಅಲ್ಲಿ ಚೆಕ್ ಮಾಡ್ಬೋದು. ಅದು ಕೂಡ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಆಗಿದೆ. ಈ ಇಂಟ್ರೆಸ್ಟ್ ಪೇಮೆಂಟ್ ನಿಮ್ಗೆ ಕ್ವಾರ್ಟರ್ಲಿ ಸಿಗುತ್ತೆ. ಫಸ್ಟ್ ಇಯರ್ ನಿಮ್ಗೆ ಈ interest payment 31st March, 30th June, 30th September ಹಾಗೆ 31st ಡಿಸೆಂಬರ್ಗೆ ಸಿಗುತ್ತೆ. ಮುಂದಿನ ವರ್ಷಗಳಲ್ಲಿ 1st April, 1st July, 1st October ಹಾಗೆ 1st ಜಾನ್ವರಿಗೆ ಇಂಟ್ರೆಸ್ಟ್ ಪೇಮೆಂಟ್ ಸಿಗುತ್ತೆ. ಈ ಇಂಟ್ರೆಸ್ಟ್ ಪೇಮೆಂಟ್ ನಿಮ್ಗೆ ಡ್ಯೂ ಡೇಟ್ ದಿನ ಕ್ಲೈಮ್ ಮಾಡಬೇಕು. ಹಾಗೆ ನಿಮ್ಗೆ ಬೇಕಂದ್ರೆ ಆಟೋ ಕ್ರೆಡಿಟ್ ನ ಸ್ಕೆಡ್ಯೂಲ್ ಬ್ಯಾಂಕ್ ಅಲ್ಲಿ ಎನೇಬಲ್ ಕೂಡ ಮಾಡ್ಕೋಬಹುದು. ನೀವು ಡ್ಯೂ ಡೇಟ್ ದಿನ ಕ್ಲೈಮ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಆಮೇಲೆ ಕೂಡ ಕ್ಲೈಮ್ ಮಾಡ್ಬೋದು. ಆದ್ರೆ ಆ ಅಮೌಂಟ್ ಮೇಲೆ ಇಂಟ್ರೆಸ್ಟ್ ಸಿಗೋದಿಲ್ಲ. ಹಾಗೆ ಇಂಟ್ರೆಸ್ಟ್ ಪೇಮೆಂಟ್ ಮೇಲೆ ಟ್ಯಾಕ್ಸ್ ಡಿಡಕ್ಟ್ ಆಗುತ್ತೆ. ಆದ್ರೆ ನೀವೇನಾದ್ರೂ 60 ವರ್ಷದ ಮೇಲಿನವರಾಗಿದ್ದು ನಿಮ್ ಇಂಟ್ರೆಸ್ಟ್ ಪೇಮೆಂಟ್ 50,000ಕ್ಕಿಂತ ಜಾಸ್ತಿ ಇದ್ರೆ ಮಾತ್ರ TDS deduct ಆಗುತ್ತೆ. ಹಾಗೆ ನೀವು 55ರಿಂದ 60 ವರ್ಷದವರಾಗಿದ್ರೆ ನಿಮ್ ಇಂಟ್ರೆಸ್ಟ್ ಪೇಮೆಂಟ್ 10,000ಕ್ಕಿಂತ ಜಾಸ್ತಿ ಇದ್ರೆ ಮಾತ್ರ TDS deduct ಆಗುತ್ತೆ. ಈಗ ಇದರಲ್ಲಿ ನಿಮ್ಗೆ ಯಾವ ರೀತಿಯ ರಿಟರ್ನ್ ಸಿಗುತ್ತೆ ಅಂತ ನೋಡೋಣ. ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಲ್ಲಿ ನಿಮ್ಗೆ ಎಷ್ಟು ರಿಟರ್ನ್ ಸಿಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಹಾಗೆ ಅಸ್ಯೂಮ್ ಮಾಡೋಣ, ನೀವು 1.5 ಲಕ್ಷ ಅಂದ್ರೆ 80Cಲಿ ಕ್ಲೇಮ್ ಮಾಡ್ಬೋದಾಗಿರೋ ಮ್ಯಾಕ್ಸಿಮಮ್ ಅಮೌಂಟ್ ನ ಇನ್ವೆಸ್ಟ್ ಮಾಡ್ತೀರಾ.
ಹಾಗೆ ಇದರ ಇಂಟ್ರೆಸ್ಟ್ ರೇಟ್ ಕೂಡ ಮೆಚುರಿಟಿ ತನಕ ಸೇಮ್ ಇರುತ್ತೆ. 1.5 ಲಕ್ಷಕ್ಕೆ ನಿಮ್ಗೆ 8.2%ಗೆ ಇಂಟ್ರೆಸ್ಟ್ ಸಿಗ್ತಾ ಇದ್ರೆ, 5 ವರ್ಷದ ನಂತರ ಅದರ ಮೆಚುರಿಟಿ ಪೀರಿಯಡ್ ಆದ್ಮೇಲೆ ನಿಮ್ಗೆ ರಿಟರ್ನ್ ₹61,500 ಆಗಿರುತ್ತೆ. ಸೊ ಬೇಸಿಕಲಿ ಮೆಚುರಿಟಿ ಆದ್ಮೇಲೆ ನೀವು ಇನ್ವೆಸ್ಟ್ ಮಾಡಿದ 1.5 ಲಕ್ಷ ನಿಮ್ಗೆ ವಾಪಸ್ ಸಿಗುತ್ತೆ. ಹಾಗೆ ಆ 5 ವರ್ಷಕ್ಕೆ ಇಂಟ್ರೆಸ್ಟ್ ಸಿಗುತ್ತೆ. ಈಗ ನಾಲ್ಕನೇ ಫೀಚರ್ ಬಗ್ಗೆ ಮಾತಾಡೋಣ, ಅದೇ ಅಕೌಂಟ್ ಮೆಚುರಿಟಿ ಬಗ್ಗೆ. ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ 5 ವರ್ಷ ಆದ್ಮೇಲೆ ಮೆಚೂರ್ ಆಗುತ್ತೆ. ಆದ್ರೆ ಈ ಟೈಮಲ್ಲಿ ಅಕೌಂಟ್ ಹೋಲ್ಡರ್ ಡೆತ್ ಆದ್ರೆ ನೀವು ಪ್ರೀ ಮೆಚೂರ್ ಕ್ಲೋಸ್ ಮಾಡ್ಬೋದು. ಹಾಗೆ ಅಲ್ಲಿ ತನಕ ಅರ್ನ್ ಮಾಡಿರೋ ಇಂಟ್ರೆಸ್ಟ್ ಕೂಡ ನಿಮ್ಗೆ ಸಿಗುತ್ತೆ. ಹಾಗೆ ನೀವು ಜಾಯಿಂಟ್ ಅಕೌಂಟ್ ಓಪನ್ ಮಾಡಿದ್ರೆ, ನಿಮ್ ಸ್ಪೌಸ್ ಒಬ್ಬರೇ ನಾಮಿನಿ ಆಗಿದ್ರೆ, ಈ ಕೇಸಲ್ಲಿ ಅವರು ಅಕೌಂಟ್ ಆಪರೇಟ್ ಮಾಡ್ಬೋದು. ಆದ್ರೆ ನಿಮ್ ಸ್ಪೌಸ್ ಈ ಅಕೌಂಟ್ ನ ಹೋಲ್ಡ್ ಮಾಡೋಕೆ ಎಲಿಜಿಬಲ್ ಇರಬೇಕು. ಈಗ ಐದನೇ ಫೀಚರ್ ಬಗ್ಗೆ ಮಾತಾಡೋಣ, ಅದೇ ಎಕ್ಸ್ಟೆನ್ಷನ್ ಆಫ್ ಅಕೌಂಟ್. 5 ವರ್ಷದ ಮೆಚುರಿಟಿ ಆದ್ಮೇಲೆ ನೀವು 3 ವರ್ಷದ ಬ್ಲಾಕ್ ಪೀರಿಯಡ್ ತನಕ ಎಕ್ಸ್ಟೆಂಡ್ ಮಾಡ್ಬೋದು. ಅಮೆಂಡ್ಮೆಂಟ್ಗಿಂತ ಮುಂಚೆ ನೀವು ಈ ತರ ಕೇವಲ ಒಂದ್ಸಲ ಎಕ್ಸ್ಟೆನ್ಷನ್ ಮಾಡ್ಬೋದಾಗಿತ್ತು. ಆದ್ರೆ ಅಮೆಂಡ್ಮೆಂಟ್ ಆದ್ಮೇಲೆ ನೀವು ತುಂಬಾ ಸಲ ಈ ಎಕ್ಸ್ಟೆನ್ಷನ್ ಮಾಡ್ಬೋದು. ಆದ್ರೆ 3 ವರ್ಷದ ಬ್ಲಾಕ್ ಪೀರಿಯಡ್ಗಳಲ್ಲಿ ಮಾತ್ರ ಮಾಡೋಕೆ ಸಾಧ್ಯ. ನೀವು ಎಕ್ಸ್ಟೆನ್ಷನ್ಗೆ ಅಪ್ಲೈ ಮಾಡೋದಾದ್ರೆ ಮೆಚುರಿಟಿಗೆ ಒಂದ್ ವರ್ಷದ ಒಳಗೆ ಅಪ್ಲೈ ಮಾಡಬೇಕು. ಇವಾಗ ಏನ್ ಕ್ವೆಶನ್ ಬರುತ್ತೆ ಅಂದ್ರೆ, ಎಕ್ಸ್ಟೆನ್ಷನ್ ಟೈಮ್ ಅಲ್ಲಿ ಯಾವ ರೇಟ್ ಅಲ್ಲಿ ಇಂಟ್ರೆಸ್ಟ್ ಸಿಗುತ್ತೆ ಅಂತ. ಅಮೆಂಡ್ಮೆಂಟ್ಗಿಂತ ಮುಂಚೆ ನೀವು 5 ವರ್ಷದ ಮೆಚುರಿಟಿ ಪೀರಿಯಡ್ ಅಲ್ಲಿ ಏನ್ ಇಂಟ್ರೆಸ್ಟ್ ಅರ್ನ್ ಮಾಡಿದಿರೋ ಅದೇ ರೇಟ್ ಎಕ್ಸ್ಟೆನ್ಷನ್ ಪೀರಿಯಡ್ ಅಲ್ಲೂ ಸಿಗ್ತಾ ಇತ್ತು. ಆದ್ರೆ ಈಗ ಮಲ್ಟಿಪಲ್ ಟೈಮ್ ಎಕ್ಸ್ಟೆನ್ಷನ್ ಮಾಡ್ಬೋದಾಗಿರೋದ್ರಿಂದ ನಿಮ್ ಮುಂಚಿನ ಟೈಮಲ್ಲಿ ಏನ್ ಇಂಟ್ರೆಸ್ಟ್ ರೇಟ್ ಇರುತ್ತೋ ಅದು ನಿಮ್ಗೆ ಸಿಗುತ್ತೆ. ಇದರ ಅರ್ಥ 5 ವರ್ಷದ ಮೆಚುರಿಟಿ ಇಂಟ್ರೆಸ್ಟ್ ರೇಟ್ 8.2% ಇದ್ರೆ ಅದರ ನೆಕ್ಸ್ಟ್ ಎಕ್ಸ್ಟೆನ್ಷನ್ ಪೀರಿಯಡ್ ಅಲ್ಲಿ ಕೂಡ 8.2% ಇಂಟ್ರೆಸ್ಟ್ ರೇಟ್ ಸಿಗುತ್ತೆ. ಈ ಎಕ್ಸ್ಟೆನ್ಷನ್ ನೀವು ಮತ್ತೆ ಎರಡನೇ ಸಲ ಮಾಡಿದ್ರೆ, ಈ ಎಕ್ಸ್ಟೆಂಡೆಡ್ ಪೀರಿಯಡ್ ಅಲ್ಲಿ ಇನ್ ಕೇಸ್ ಇಂಟ್ರೆಸ್ಟ್ ರೇಟ್ 8% ಇದ್ರೆ ನಿಮ್ ನೆಕ್ಸ್ಟ್ ಎಕ್ಸ್ಟೆಂಡೆಡ್ ಪೀರಿಯಡ್ಗೆ ಕೂಡ ಇಂಟ್ರೆಸ್ಟ್ ರೇಟ್ 8% ಇರುತ್ತೆ. ಈಗ ಆರನೇ ಫೀಚರ್ ಬಗ್ಗೆ ಮಾತಾಡೋಣ, ಅದೇ premature closure. Senior citizen saving scheme ಅಲ್ಲಿ ಯಾವುದೇ ತರದ ಲಾಕ್ ಇನ್ ಪೀರಿಯಡ್ ಇಲ್ಲದೆ ಇದ್ರೂ ಕೂಡ ನೀವು ಮೆಚುರಿಟಿಗಿಂತ ಮುಂಚೆ ಕ್ಲೋಸ್ ಮಾಡಿದ್ರೆ ನಿಮ್ಗೆ ಪೆನಾಲ್ಟಿ ಚಾರ್ಜ್ ಆಗುತ್ತೆ. ನೀವೇನಾದ್ರೂ ಒಂದ್ ವರ್ಷಕ್ಕಿಂತ ಮುಂಚೆನೆ ಅಕೌಂಟ್ ಕ್ಲೋಸ್ ಮಾಡಿದ್ರೆ ನಿಮ್ಗೆ ಪ್ರಿನ್ಸಿಪಲ್ ಅಮೌಂಟ್ ಮಾತ್ರ ರಿಟರ್ನ್ ಸಿಗುತ್ತೆ. ಆ ಒನ್ ಇಯರ್ ಅಲ್ಲಿ ಅರ್ನ್ ಮಾಡಿರೋ ಇಂಟ್ರೆಸ್ಟ್ ನ ನಿಮ್ ಪ್ರಿನ್ಸಿಪಲ್ ಅಮೌಂಟ್ ಇಂದ ಡಿಡಕ್ಟ್ ಮಾಡಿ ನಿಮ್ ಪ್ರಿನ್ಸಿಪಲ್ ಅಮೌಂಟ್ ನ ಕೊಡ್ತಾರೆ. ನೀವು ಒಂದ್ ವರ್ಷ ಆದ್ಮೇಲೆ 2 ವರ್ಷಕ್ಕಿಂತ ಮುಂಚೆ ಅಕೌಂಟ್ ಕ್ಲೋಸ್ ಮಾಡಿದ್ರೆ ಈ ಕೇಸಲ್ಲಿ ನಿಮ್ಗೆ 1.5% ಪೆನಾಲ್ಟಿ ಚಾರ್ಜ್ ಆಗುತ್ತೆ. ಹಾಗೆ ಅದನ್ನ ಡಿಡಕ್ಟ್ ಮಾಡಿ ನಿಮ್ ಪ್ರಿನ್ಸಿಪಲ್ ಅಮೌಂಟ್ ನ ಕೊಡ್ತಾರೆ.
ಆದ್ರೆ ನೀವು 2 ವರ್ಷ ಆದ್ಮೇಲೆ 5 ವರ್ಷದ ಒಳಗೆ ಅಕೌಂಟ್ ಕ್ಲೋಸ್ ಮಾಡಿದ್ರೆ ಈ ಕೇಸಲ್ಲಿ ನಿಮ್ಗೆ 1% ಪೆನಾಲ್ಟಿ ಚಾರ್ಜ್ ಆಗುತ್ತೆ. ಹಾಗೆ ಅದನ್ನ ಡಿಡಕ್ಟ್ ಮಾಡಿ ನಿಮ್ ಪ್ರಿನ್ಸಿಪಲ್ ಅಮೌಂಟ್ ನ ಕೊಡ್ತಾರೆ. ಅಮೆಂಡ್ಮೆಂಟ್ಗಿಂತ ಮುಂಚೆ ಈ ಮೂರ್ ಸಿಚುವೇಶನ್ ನಲ್ಲಿ ಪೆನಾಲ್ಟಿ ಚಾರ್ಜ್ ಆಗ್ತಿತ್ತು. ಆದ್ರೆ ಅಮೆಂಡ್ಮೆಂಟ್ ಆದ್ಮೇಲೆ ಇನ್ನೊಂದು ಸಿಚುವೇಶನ್ ಆಡ್ ಮಾಡಿದ್ದಾರೆ. ನೀವೇನಾದ್ರೂ ಒಂದ್ ವರ್ಷಕ್ಕಿಂತ ಮುಂಚೆನೆ ಅಕೌಂಟ್ ಕ್ಲೋಸ್ ಮಾಡಿದ್ರೆ ಮುಂಚೆ ನಿಮ್ಗೆ ಪ್ರಿನ್ಸಿಪಲ್ ಅಮೌಂಟ್ ಅಷ್ಟೇ ವಾಪಸ್ ಸಿಗ್ತಾ ಇತ್ತು, ಆದ್ರೆ ಪೆನಾಲ್ಟಿ ಚಾರ್ಜ್ ಆಗ್ತಾ ಇರ್ಲಿಲ್ಲ. ಆದ್ರೆ ಇವಾಗ 1% ಪೆನಾಲ್ಟಿ ಚಾರ್ಜ್ ಆಗುತ್ತೆ. ನೀವು ಗಮನದಲ್ಲಿ ಇಟ್ಕೋಬೇಕಾಗಿರೋದೇನಂದ್ರೆ, ನಿಮ್ಗೆ ಎಲ್ಲೆಲ್ಲಿ ಪೆನಾಲ್ಟಿ ಚಾರ್ಜ್ ಆಗಿದೆಯೋ ಮೊದಲಿಗೆ ನಿಮ್ ಪ್ರಿನ್ಸಿಪಲ್ ಅಮೌಂಟ್ ಇಂದ ಪೆನಾಲ್ಟಿ ಡಿಡಕ್ಟ್ ಮಾಡಿ, ಅದಾದ್ಮೇಲೆ ಉಳಿದಿರೋ ಅಮೌಂಟ್ ಮೇಲೆ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಮಾಡಿ ಅದನ್ನ ನಿಮ್ಗೆ ಕೊಡ್ತಾರೆ. ಇನ್ ಕೇಸ್ ನಿಮ್ಗೆ ಕ್ವಾರ್ಟರ್ ಮುಗಿದೆ ಇರೋ ಅಂತ ಪೀರಿಯಡ್ಗೆ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಮಾಡಬೇಕು ಅಂದ್ರೆ ನೀವು ಈ ಫಾರ್ಮುಲಾನ ಯೂಸ್ ಮಾಡ್ಬೋದು. ಆ ಪೀರಿಯಡ್ ಅಲ್ಲಿರೋ ದಿನಗಳು multiplied by interest rate and divided by ಆ ಕ್ವಾರ್ಟರ್ ಅಲ್ಲಿ ಇರೋ ಅಂತ ದಿನಗಳು. ನೀವಿದ್ರಲ್ಲಿ ಮಲ್ಟಿಪಲ್ ವಿತ್ಡ್ರಾವಲ್ಸ್ ನ ಮಾಡಕ್ಕಾಗಲ್ಲ, ಒಂದೇ ಸಲ ವಿತ್ಡ್ರಾ ಮಾಡ್ಬೋದು. ಹಾಗೆ ನೀವು ವಿತ್ಡ್ರಾವಲ್ ಮಾಡಿದಾಗ ಅದನ್ನ ಪ್ರೀಮೆಚೂರ್ ಕ್ಲೋಸ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಕೊನೆಯದಾಗಿ ನೀವು ಪ್ರೀಮೆಚೂರ್ ಕ್ಲೋಸ್ ಮಾಡಿದ್ರೆ 80Cಲಿ ನಿಮ್ಗೆ 1.5 ಲಕ್ಷಕ್ಕೆ ಸಿಕ್ಕ ಟ್ಯಾಕ್ಸ್ ಬೆನಿಫಿಟ್ ರಿವರ್ಸ್ ಆಗುತ್ತೆ. ಈಗ ಕ್ವೆಶ್ಚನ್ ಏನಂದ್ರೆ, ಯಾರು ಈ ಸ್ಕೀಮ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು? ಮೊದಲನೇದಾಗಿ ಕೇವಲ ಸೀನಿಯರ್ ಸಿಟಿಸನ್ಸ್ ಮಾತ್ರ ಇದರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಹಾಗೆ ಈ ಸ್ಕೀಮ್ದು ಇಂಟ್ರೆಸ್ಟ್ ರೇಟ್ ಬೇರೆ ಡೆಟ್ ಇನ್ಸ್ಟ್ರೂಮೆಂಟ್ಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಹಾಗೆ ಬೆಟರ್ ಇದೆ. ಆದ್ರೆ ನಾವ್ ಇಂಟ್ರೆಸ್ಟ್ ರೇಟ್ ಬಗ್ಗೆ ಮಾತಾಡೋದಾದ್ರೆ, ಸೀನಿಯರ್ ಸಿಟಿಸನ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ಒಂದ್ ವಿಷಯ ಗಮನದಲ್ಲಿ ಇಟ್ಕೋಬೇಕು. ಅದೇನಂದ್ರೆ, ನಿಮ್ಗೇನಾದ್ರೂ ಮುಂದೆ ಬರೋ ದಿನದಲ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗ್ಬೋದು, ಈಗ ಆಲ್ರೆಡಿ ಇಂಟ್ರೆಸ್ಟ್ ರೇಟ್ ಪೀಕಲ್ಲಿದೆ ಅನ್ಸಿದ್ರೆ, ಆ ಟೈಮಲ್ಲಿ ನೀವು ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡ್ತಿದ್ರೆ ಲಂಸಮ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಅದೇ ರಿವರ್ಸ್ ಇದ್ರೆ, ಅಂದ್ರೆ ಮುಂದೆ ಬರೋ ದಿನದಲ್ಲಿ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಗ್ಬೋದು ಅನ್ಸಿದ್ರೆ, ಆಗ ನಿಮ್ ಇನ್ವೆಸ್ಟ್ಮೆಂಟ್ಸ್ ನ ಇನ್ಸ್ಟಾಲ್ಮೆಂಟ್ ಅಲ್ಲಿ ಮಾಡೋದು ಒಳ್ಳೇದು. ಯಾಕಂದ್ರೆ ನೀವ್ ಇದರಲ್ಲಿ ಮಲ್ಟಿಪಲ್ ಅಕೌಂಟ್ಸ್ ಓಪನ್ ಮಾಡ್ಬೋದು. ಸೊ ನಿಮ್ ಇನ್ವೆಸ್ಟ್ಮೆಂಟ್ಸ್ ನ ವರ್ಷಗಳ ಕಾಲ ಹಂತ ಹಂತವಾಗಿ ಮಾಡ್ಬೋದು. ಬ್ಯಾಂಕ್ಗಳು ಕೂಡ ಸೀನಿಯರ್ ಸಿಟಿಸನ್ಸ್ಗೆ ಒಳ್ಳೆ ಇಂಟ್ರೆಸ್ಟ್ ರೇಟ್ ಆಫರ್ ಮಾಡ್ತಾರೆ. ಹಾಗೆ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ಗೆ ಕಂಪೇರ್ ಮಾಡಿದ್ರೆ ಕಾಂಪಿಟೇಟಿವ್ ಕೂಡ ಇದೆ. ಆದ್ರೆ Senior Citizen Saving Scheme government backed ಹಾಗೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಕೊಡುತ್ತೆ. ಆದ್ರೆ ಅದು ಓಲ್ಡ್ ರೆಜಿಮ್ ಅಲ್ಲಿ ಮಾತ್ರ. ಬನ್ನಿ, ಈ ವಿಡಿಯೋನ ಕನ್ಕ್ಲೂಡ್ ಮಾಡ್ತಾ ಇದರ ಫೀಚರ್ನ ಕ್ವಿಕ್ ಆಗಿ ಸಮರೈಸ್ ಮಾಡೋಣ. ಎಲ್ಲದಕ್ಕಿಂತ ಮೊದಲನೇ ಪಾಯಿಂಟ್, ಇದರಲ್ಲಿ ಯಾರ ಅಕೌಂಟ್ ಓಪನ್ ಮಾಡ್ಬೋದು? ಯಾವುದೇ ಇಂಡಿವಿಜುವಲ್ ವಯಸ್ಸು 60ಕ್ಕಿಂತ ಜಾಸ್ತಿ ಇರೋರು, ಯಾವುದೇ ವಾಲಂಟರಿ ರಿಟೈರ್ಮೆಂಟ್ ತಗೊಂಡಿರೋ 55 ವರ್ಷಕ್ಕಿಂತ ಜಾಸ್ತಿ ಹಾಗೆ 60 ವರ್ಷಕ್ಕಿಂತ ಕಡಿಮೆ ಇರೋ ಸಿವಿಲಿಯನ್,
ಯಾವುದೇ ಡಿಫೆನ್ಸ್ ಪರ್ಸನ್ 50 ವರ್ಷಕ್ಕಿಂತ ಜಾಸ್ತಿ ಹಾಗೆ 60 ವರ್ಷಕ್ಕಿಂತ ಕಡಿಮೆ ಇರೋರು,
ಹಾಗೆ ಯಾವುದೇ ಗವರ್ಮೆಂಟ್ ಎಂಪ್ಲಾಯಿಯ ಸ್ಪೌಸ್ ಅವ್ರ ಪಾರ್ಟ್ನರ್ ಡ್ಯೂಟಿಯಲ್ಲಿ ಇದ್ದಾಗ ತೀರ್ಕೊಂಡಿದ್ರೆ ಈ ಅಕೌಂಟ್ ನ ಓಪನ್ ಮಾಡಬಹುದು. ಹಾಗೆ ನಾವು ಡೆಪಾಸಿಟ್ ಬಗ್ಗೆ ನೋಡೋದಾದ್ರೆ, ಇದರಲ್ಲಿ ಮಿನಿಮಮ್ ಡೆಪಾಸಿಟ್ 1,000 ರೂಪಾಯಿ, ಹಾಗೆ ಮ್ಯಾಕ್ಸಿಮಮ್ ಡೆಪಾಸಿಟ್ 30 ಲಕ್ಷ. ಇಂಟ್ರೆಸ್ಟ್ ಬಗ್ಗೆ ನೋಡೋದಾದ್ರೆ, ಇಂಟ್ರೆಸ್ಟ್ ರೇಟ್ ಪ್ರತಿ ಕ್ವಾರ್ಟರ್ ಚೇಂಜ್ ಆಗುತ್ತೆ. ಹಾಗೆ ನೀವು ಅಕೌಂಟ್ ಓಪನ್ ಮಾಡಬೇಕಾದ್ರೆ ಇದ್ದ ಇಂಟ್ರೆಸ್ಟ್ ರೇಟ್ ಮೆಚುರಿಟಿ ತನಕ ಅಪ್ಲೈ ಆಗುತ್ತೆ. ಈ ಸ್ಕೀಮ್ ಮೆಚುರಿಟಿ ಪೀರಿಯಡ್ 5 ವರ್ಷ. ಆದ್ರೆ ನಿಮ್ಗೆ ಬೇಕಾದ್ರೆ ಇದನ್ನ 3 ವರ್ಷ ಬ್ಲಾಕ್ ಅಲ್ಲಿ ಎಕ್ಸ್ಟೆಂಡ್ ಕೂಡ ಮಾಡ್ಬೋದು. ಹಾಗೆ ಕೊನೆಯದಾಗಿ, ನೀವು ಪ್ರೀ ಮೆಚೂರ್ ಕ್ಲೋಸ್ ಮಾಡಿದ್ರೆ, ನೀವು ಯಾವಾಗ ಪ್ರೀ ಮೆಚೂರ್ ಕ್ಲೋಸ್ ಮಾಡಿದೀರಾ ಅನ್ನೋದ್ರ ಮೇಲೆ ಪೆನಾಲ್ಟಿ ಚಾರ್ಜ್ ಆಗುತ್ತೆ. ಸೊ ಇದಾಗಿತ್ತು ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಬಗ್ಗೆ. ಮುಂದಿನ ಮತ್ತೊಂದು ಗೌರ್ಮೆಂಟ್ ಸ್ಕೀಮ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಹ್ಯಾಪಿ ಇನ್ವೆಸ್ಟಿಂಗ್.